ತುಳಸಿ ಹಬ್ಬ ಎಂದರೆ ಸುಮ್ಮನೆ ಅಲ್ಲ. ತುಳಸಿ ಹಬ್ಬಕ್ಕೆ ಒಂದು ವಿಶೇಷತೆ ಕೂಡ ಇದೆ. ಯಾವೆಲ್ಲ ದಂಪತಿಗಳ ಜೀವನದಲ್ಲಿ ಸುಖ, ನೆಮ್ಮದಿ, ಶಾಂತಿ ಬೇಕು ಅವರು ಕೂಡ ತುಳಸಿ ಹಬ್ಬವನ್ನು ಆಚರಣೆ ಮಾಡಿ. ತುಳಸಿ ತನ್ನ ಪತಿಗಾಗಿ ಮಾಡಿದ ತ್ಯಾಗಕ್ಕಾಗಿ ಇಂದು ನಾವು ತುಳಸಿ ವಿವಾಹವನ್ನು ಮಾಡುತ್ತಿದ್ದೇವೆ. ಹೌದು, ಅದರ ಕಥೆಯನ್ನು ಇವಾಗ ತಿಳಿದುಕೊಳ್ಳೋಣ. ತುಳಸಿ ಅವಳ ಹಿಂದಿನ ಜನ್ಮದಲ್ಲಿ ವೃಂದ ಎಂಬ ಹೆಸರಿನಿಂದ ಪರಿಚಿತಳಾಗಿದ್ದಳು. ರಾಕ್ಷಸ ಕುಲದಲ್ಲಿ ಜನಿಸಿದ ಈಕೆ ಬಾಲ್ಯದಿಂದಲೂ ಕೂಡ ವಿಷ್ಣುವಿನ ಭಕ್ತೆ. ಅವಳು ಬೆಳೆದಾಗ ರಾಕ್ಷಸ ಕುಲದಲ್ಲಿಯೇ ರಾಕ್ಷಸ ರಾಜನಾದ ಜಲಂಧರನನ್ನು ಮದುವೆಯಾದಳು. ಸಮುದ್ರದಿಂದ ಜನಿಸಿದ ಜಲಂಧರ ಎಂಬ ರಾಕ್ಷಸನ ಕೈ ಹಿಡಿದ ವೃಂದ ಬಹಳ ಧರ್ಮ ನಿಷ್ಠೆಯುಳ್ಳವಳಾಗಿದ್ದಳು. ಯಾವಾಗಲೂ ತನ್ನ ಪತಿಗೆ ಸೇವೆ ಸಲ್ಲಿಸುತ್ತಿದ್ದಳು. ಒಮ್ಮೆ ದೇವತೆಗಳಿಗೂ ರಾಕ್ಷಸರಿಗೂ ಯುದ್ಧವಾದಾಗ ಜಲಂಧರನು ಯುದ್ಧಕ್ಕೆ ಹೊರಟಾಗ ವೃಂದ ಹೇಳಿದಳು, ಸ್ವಾಮಿ, ಯುದ್ಧಕ್ಕೆ ಹೊರಟಿರುವ ನಿಮಗೆ ಯುದ್ಧದಲ್ಲಿ ವಿಜಯಕ್ಕಾಗಿ ಪೂಜೆ ಕುಳಿತು ವಿಧಿವಿಧಾನಗಳನ್ನು ಮಾಡುತ್ತೇನೆ. ನೀವು ಹಿಂತಿರುಗುವವರೆಗೂ ನಾನು ನನ್ನ ಸಂಕಲ್ಪವನ್ನು ಬಿಡುವುದಿಲ್ಲ ಎಂದು ತುಳಸಿ ಪತಿಗೆ ಹೇಳಿದ್ದಳು. ಜಲಂಧರನು ಯುದ್ಧಕ್ಕೆ ಹೋದ ಕ್ಷಣ ವೃಂದ ಉಪವಾಸದ ಪ್ರತಿಜ್ಞೆಯನ್ನು ತೆಗೆದುಕೊಂಡು ಪೂಜೆಯಲ್ಲಿ ಕುಳಿತಳು. ಆಕೆಯ ಉಪವಾಸದ ಪ್ರಭಾವದಿಂದ ದೇವತೆಗೂ ಕೂಡ ಜಲಂಧರನನ್ನು ಸೋಲಿಸಲು ಸಾಧ್ಯವಾಗಲಿಲ್ಲ. ಕಡೆಗೆ ಎಲ್ಲ ದೇವರು ವಿಷ್ಣುವಿಗೆ ಈ ಕುರಿತು ತಿಳಿಸಿ ಮನವರಿಕೆ ಮಾಡಿದರು. ಈ ವೇಳೆ ತಿಳಿಸಿದ ವಿಷ್ಣು, ವೃಂದ ನನ್ನ ಪರಮ ಭಕ್ತೆ, ನಾನು ಅವಳನ್ನು ಮೋಸ ಮಾಡಲಾರೆ. ಆಕೆ ಬೇಡಿಕೆಗೆ ಈಡೇರಿಸುವುದು ನನ್ನ ಧರ್ಮ. ಇದರ ಹೊರತು ಬೇರೆ ಉಪಾಯ ಮಾಡಿ, ಸಹಾಯ ಮಾಡುವೆ ಎಂದರು. ಇದಾದ ಮೇಲೆ ವಿಷ್ಣುವು ಜಲಂಧರನ ರೂಪವನ್ನು ತಳೆದು ವೃಂದಳ ಅರಮನೆಯನ್ನು ತಲುಪಿದನು. ವೃಂದ ವಿಷ್ಣುವನ್ನು ತನ್ನ ಗಂಡ ಎಂದು ತಿಳಿದು ವೃಂದ ತನ್ನ ಗಂಡನನ್ನು ನೋಡಿದ ಕೂಡಲೇ ಪೂಜೆಯಿಂದ ಎದ್ದು ಅವನ ಪಾದಗಳನ್ನು ಮುಟ್ಟಿದಳು. ಇಲ್ಲಿ ವೃಂದಳ ಸಂಕಲ್ಪ ಭಗ್ನವಾಯಿತು. ಯುದ್ಧದಲ್ಲಿ ದೇವತೆಗಳು ಜಲಂಧರನನ್ನು ಕೊಂದು ಅವನ ತಲೆಯನ್ನು ಕತ್ತರಿಸಿದರು. ಜಲಂಧರನ ಕತ್ತರಿಸಿದ ತಲೆಯು ಅರಮನೆಯಲ್ಲಿ ಬಿದ್ದಾಗ ವೃಂದ ಜಲಂಧರನ ರೂಪವನ್ನು ಪಡೆದ ಭಗವಂತನನ್ನು ನೋಡಿ ಆಶ್ಚರ್ಯಗೊಂಡಳು. ಜಲಂಧರನ ರೂಪ ಕಳಚಿ ವಿಷ್ಣುವು ತನ್ನ ರೂಪದಲ್ಲಿ ಬಂದರೂ ಆಕೆ ಮುಂದೆ ಏನನ್ನೂ ಮಾತನಾಡಲು ವಿಷ್ಣುವಿಗೆ ಸಾಧ್ಯವಾಗಲಿಲ್ಲ. ವೃಂದ ಕೋಪಗೊಂಡಳು. ವಿಷ್ಣು ಕಲ್ಲಾಗಲಿ ಎಂದು ಭಗವಂತನನ್ನು ಶಪಿಸಿದಳು. ಇದರಿಂದಾಗಿ ಭಗವಂತನು ತಕ್ಷಣವೇ ಕಲ್ಲಾಗುತ್ತಾನೆ. ಈ ವೇಳೆ ದೇವತೆಗಳು ಪ್ರಾರ್ಥನೆಯ ನಂತರ ವೃಂದ ತನ್ನ ಶಾಪವನ್ನು ಹಿಂತೆಗೆದುಕೊಂಡಳು. ನಂತರ ಆಕೆ ಪತಿಯ ರುಂಡ ಪಡೆದ ಸತಿಯಾದಳು. ಆಕೆಯ ಚಿತಾಭಸ್ಮದಿಂದ ಸಸ್ಯ ಹೊರಹೊಮ್ಮಿದಾಗ ವಿಷ್ಣುವು ಆ ಸಸ್ಯಕ್ಕೆ ತುಳಸಿ ಎಂದು ಹೆಸರಿಸಿದನು. ಈ ವೇಳೆ ವಿಷ್ಣು ಶಾಲಿಗ್ರಾಮ ಎಂಬ ಹೆಸರಿನಲ್ಲಿ ತುಳಸಿಯ ಜೊತೆಗೆ ಪೂಜಿಸಲ್ಪಡುವ ಕಲ್ಲಿನ ರೂಪದಲ್ಲಿ ನಾನು ಸಹ ವಾಸಿಸುತ್ತೇನೆ ಎಂದು ಹೇಳಿದನು. ಅಷ್ಟೇ ಅಲ್ಲ, ತುಳಸಿಯ ಆಸ್ವಾದನೆ ಇಲ್ಲದೆ ನಾನು ಯಾವುದೇ ಶುಭ ಕಾರ್ಯದಲ್ಲಿ ಇರುವುದಿಲ್ಲ ಕೂಡ ವಿಶ್ ಎಂದು ವಿಷ್ಣು ಹೇಳಿದರು. ಅಂದಿನಿಂದ ತುಳಸಿಯನ್ನು ತಪ್ಪದೇ ವಿಷ್ಣುವಿನ ಪೂಜೆಯಲ್ಲಿ ಬಳಕೆ ಮಾಡಲಾಗುತ್ತಿದೆ. ಕಾರ್ತಿಕ ಮಾಸದಲ್ಲಿ ತುಳಸಿಯು ಶಾಲಿಗ್ರಾಮದೊಂದಿಗೆ ತುಳಸಿ ವಿವಾಹವಾಗುತ್ತಾಳೆ.
ಏಕಾದಶಿಯ ದಿನದಂದು ಇದನ್ನು tulsi vivah ಎಂದು ಆಚರಿಸಲಾಗುತ್ತದೆ. ಇದರಿಂದ ನಮಗೆ ಗೊತ್ತಾಗುವುದೇನೆಂದರೆ ತುಳಸಿ ಪೂಜೆ ಕೂಡ ನಮಗೆ ತುಂಬ ವಿಶೇಷ.